ಬಿಜೆಪಿ ಪಕ್ಷದಲ್ಲಿ ಮೋದಿಯಿಂದ ಹಿಡಿದು ಎಲ್ಲರೂ ಸುಳ್ಳು ಹೇಳ್ತಾರೆ ಅಂತ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು, ಜನಪರ ಕಾರ್ಯಗಳು ಆಗಬೇಕಾದ್ರೆ ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸೋದ್ರೊಂದಿಗೆ ಅತ್ಯಂತ ಅಧಿಕ ಮತಗಳನ್ನ ನೀಡೋದ್ರೊಂದಿಗೆ ಜನಪರ ಅಭಿವೃದ್ಧಿ ಕಾರ್ಯಗಳಿಗೆ ವ್ಯವಸ್ಥೆ ಕಲ್ಪಿಸಿದಂತಾಗ್ತದೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಕುಕನೂರು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಜರುಗಿದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಬಿಜೆಪಿಯಲ್ಲಿ ಬರೀ ಹಣ, ಜಾತಿ, ಧರ್ಮ ಹೆಸರಿನಲ್ಲಿ ಮತ ಕೇಳೋರಿದ್ದಾರೆ. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಹತ್ತು ವರ್ಷದಲ್ಲಿ ಮೊದಲಿಗೆ ಭಾರತ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸಾಲ ಬರೀ ಐವತ್ತೆರಡು ಸಾವಿರ ಕೋಟಿ ಇತ್ತು. ಹತ್ತು ವರ್ಷದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಆರ್ಥಿಕ ನೀತಿ ಗೊತ್ತಿಲ್ಲ. ಬಿಜೆಪಿಯಲ್ಲಿ ಮೋದಿಯಿಂದ ಹಿಡಿದು ಎಲ್ಲರೂ ಬರೀ ಸುಳ್ಳು ಹೇಳೋರೇ ಇದ್ದಾರೆ. ಪ್ರತಿಯೊಂದು ಗ್ರಾಮಗಳು ಮತ್ತು ಪಟ್ಟಣಗಳು ಸುರಕ್ಷಿತವಾದ ಶಾಲಾ ಕಾಲೇಜುಗಳು ಮತ್ತು ಕುಡಿಯುವ ನೀರಿನ ಯೋಜನೆಗಳು ಜನಪರ ಕಾರ್ಯಗಳು ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷವನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಜನಪರ ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಸತ್ಯನಾರಾಯಣಪ್ಪ ಹರಪನಹಳ್ಳಿ ಹಾಗೂ ಕಾಸಿಂ ಸಾಬ್ ತಳಕಲ್ ಹಾಗೂ ಇನ್ನು ಅನೇಕ ಮುಖಂಡರು ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ಹನುಮಂತಗೌಡ ಚಂಡೂರ, ಬಸವರಾಜ್ ಉಳ್ಳಾಗಡ್ಡಿ, ಮಂಜುನಾಥ ಕಡಮನಿ, ಶ್ರೀನಿವಾಸ್ ದೇಸಾಯಿ, ಎಂಕಣ್ಣ ಯಾರಸಿ, ರೆಹಮಾನ್ ಸಾಬ್ ಮುಕ್ಕಪ್ಪನವರ್, ಕರಿಬಸಪ್ಪ ನಿಡಗುಂದಿ, ಸಂಗಮೇಶ್ ಗುತ್ತಿ, ಮಲಿಯಪ್ಪ ಅಣ್ಣಿಗೇರಿ, ಟಿ ರತ್ನಾಕರ್, ವೀರಯ್ಯ ತೋಂಟದಾರ್ಯಮಠ, ಗಗನ್ ನೋಟಗಾರ ಇನ್ನೂ ಹಲವರು ಹಾಜರಿದ್ದರು. Chennaiah Hiremath, N K S T V four, Kukanur.
ಖಾತೆ ಹಾಕ್ತೀವಿ ಅಂತ ಹೇಳಿ. ಎರಡನೇದು, ಎರಡು ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಇದನ್ನು ಹೇಳಿ ಜನರಿಗೆ ಒಂದೊಮ್ಮೆ ಮೂಡ್ ಬದಲಾವಣೆ ಮಾಡಿ ಅಧಿಕಾರಕ್ಕೆ ಬಂದು ಕೂತರು. ಅಧಿಕಾರಕ್ಕೆ ಬಂದು ಕೂತ ಮೇಲೆ ಇದು ಯಾವಾಗ ಅವ್ರಿಗೆ ನೆನಪಾಗಲ್ಲ. ನಾವು ರೊಕ್ಕ ಹಾಕೋದು ನೆನಪಾಗಲ್ಲ, ಹದಿನೈದು ಪೈಸೆ ಸಹಿತ ಹಾಕಲ್ಲ ಅವರು, ಯಾರಿಗೂ ಉದ್ಯೋಗನೂ ಕೊಡಲ್ಲ. ಆಗ ಅಧಿಕಾರ ಇವತ್ತಿನ ದಿವಸ ಅವ್ರು ಮಾಡ್ಲಿಕ್ಕೆ ಹತ್ಯಾರ. ಅದೇನ ದುರ್ದೈವ, ದೇಶದ ಜನ ಅವ್ರ ಮಾತಿಗೆ ಮರಳಾಗಿ ಇಲ್ಲಿವರೆಗೆ ಅವ್ರನ್ನ ಅಧಿಕಾರದಲ್ಲಿ ಇಳಿಸ್ಯಾರ. ಅದು ನೋಡಿದಪ್ಪ ಅಂದ್ರೆ ಅವ್ರ ಅಧಿಕಾರದಾಗ ಇರಬಾರ್ದು. ಈಗ ಎಲ್ಲೋ ಅವರು ಆಸೆಗಳನ್ನು ತೋರ್ಸಕತ್ಯಾರ, ನಾವು ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ. ನಾವು ಯಾವಾಗ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಕೊಟ್ಟದ್ದು ನಾವು ಗ್ಯಾರಂಟಿ ಈಡೇರಿಸ್ತೀವಿ ಅಂತ ಹೇಳ್ತಾರೆ. ಈಗ ಹಿಂದೆ ಕೊಟ್ಟಂತ ಗ್ಯಾರಂಟಿನ ಈಡೇರಿಸಿಲ್ಲ, ಈಗ ಮುಂದೆ ಕೊಡ್ತಕ್ಕಂಥ ಗ್ಯಾರಂಟಿ ಯಾವ ರೀತಿ ಈಡೇರಿಸ್ತಾರೆ ಅಂತಕ್ಕದ್ದು ನಾವು ನೀವು ಮತ್ತೆ ವಿಚಾರ ಮಾಡೋಣ. ಅದೇ ನಮ್ಮ ಕರ್ನಾಟಕದೊಳಗೆ ಸಿದ್ದರಾಮಯ್ಯನವರು ಚುನಾವಣೆ ಒಳಗೆ ಎಂ ಎಲ್ ಎ ಚುನಾವಣೆ ಒಳಗೆ ಹೇಳಿದ್ರು, ಐದು ಗ್ಯಾರಂಟಿಗಳು ಹೇಳಿದ್ರು ಅವರು. ನಾವು ಅಧಿಕಾರಕ್ಕೆ ಬಂದಿವಂದ್ರ ನಾವು ಇವನ್ನ ಈಡೇರಿಸ್ತೀವಿ, ಐದು ಗ್ಯಾರಂಟಿಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲ ಕರ್ನಾಟಕದ ಬಹುಮತದಿಂದ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಆರಿಸಿದ್ರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ಕೂಡಲೇ.
ಎರಡು ಕೋಟಿ ಜನರಿಗೆ ವರ್ಷಕ್ಕೆ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಏನು ಈ ಭಾವನಾತ್ಮಕ ವಿಷಯ. ಆ ನೂರು ಕೋಟಿ ಆ ಬೆಟ್ಟಕ್ಕೆ ಕೊಡ್ತೀನಿ ಅಂತಾರೆ, ಅಂಜನಾದ್ರಿ ಬೆಟ್ಟಕ್ಕೆ ಕೊಡಲಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಭಾವನೆ ಏನು ಗೊತ್ತಾ? ಪೂಜೆ ನಾನು ಮಾಡ್ತೀವಿ, ರಾಮನ ಪೂಜೆ. ಅಲ್ಲಿ ಹೋಗಿ ಬರ್ಬೇಕಂತ ನಮ್ಮ ಲಿಂಗಾಯತ ಇಲ್ಲ. ಲಿಂಗಾಯತ ಧರ್ಮದಾಗ ಯಾವುದೋ ಹೋಗಿ ಆ ಮಕ್ಕಕ್ಕೆ ಹೋಗ್ರಿ, ಇದಕ್ಕೆ ಹೋಗ್ರಿ ಅಂತಂದೇನು ಅವ್ರವ್ರ ಧರ್ಮ ಪ್ರಕಾರ ಹೇಳ್ಕೊಂಡು ಹೋಗ್ತಾರೆ. ನಮ್ಮ ಹಿಂದೂ ಧರ್ಮದಾಗ ನಮ್ಮ ಬಸವಣ್ಣನ ಹೇಳ್ದ, ನಿಮ್ಮ ಆತ್ಮದ ಲಿಂಗ, ಅದನ್ನ ಪೂಜೆ ಮಾಡ್ಕೊಳ್ರಿ ಸಾಕಂತ. ಇವರೆಲ್ಲ ಅಂಜನಾದ್ರಿ ಆಮೇಲೆ ಹೈವೇ ನೀವು ಹೋಸ್ಲೆ ಎಂಟು ವರ್ಷ ಹೇಳ್ತೀನಿ. ನಮ್ಮ ತಾಲೂಕಿನಾಗ ಒಂದು ಯಲಮಂಕದ ಹೈವೇ ಆಗಿತ್ತು ಬಿಟ್ರೆ ಬೇರೆ ನನಗೇನು ಎಂ ಪಿ ಅವ್ರು ಮಾಡಿದ ಕೆಲಸ ಕಾಣಲಿಲ್ಲ. ಅವರು ಮಾಡಿದ್ದು ನಾವು ಹೊಡೆದ ತಕ್ಷಣ ಬಿದ್ದದ್ದು ಅವರು. ಇದಕ್ಕೆ ಬನಾಪುರಕ್ಕೆ ಓವರ್ ಬ್ರಿಡ್ಜ್ ಆಗ್ತದೆ, ಯಾರಿಂದ ಆಗ್ತದೆ? ಹೈವೇ ಮಾಡಿದ್ರೆ ಸಾಕು. ಅದಕ್ಕೆ ಬಂದು ನಿಂತರು ಯಾವಾಗ ಆಗುತ್ತೆ ರೆಡಿ ಆಗ್ತೈತೆ. ಹಾಗೆ ನೋಡಿದ್ರೆ ಗಿಣಿಗೇರಿ ಯಾವಾಗಲೂ ಆಗುತ್ತೆ. ಎಷ್ಟು ಟ್ರಾಫಿಕ್ ಐತೆ ಗಿಣಿಗೇರಿ, ಕಿರ್ದಾಳ ಎಷ್ಟು ಟ್ರಾಫಿಕ್ ಐತೆ, ಯಾವಾಗಲೂ ಮಾಡ್ಬೋದಿತ್ತಲ್ಲ. ಈಗ ಯುವ ಆಗ್ಯಾವಂತ ನೋಡೋಣ. ಇದರಂತಾಗ ಹೇಳ್ಕೊಂತ ಭಾಳ ಅದಾವ. ನಾನು ಹೇಳೋದಿಷ್ಟೇ, ಊರು ಡೆವಲಪ್ ಆಗಬೇಕು, ಊರೊಳಗೆ ಇನ್ನೂ ಸವಲತ್ತುಗಳು ಹೆಚ್ಚಿಗೆ ಆಗ್ಬೇಕಂದ್ರೆ ಕಡಿಮೆ ಕಡಿಮೆ ಎರಡು ಸಾವಿರ ಮ್ಯಾಲೆ ನಾವು ಲೀಡ್ ಕೊಟ್ಟಾಗ ಮಾತ್ರ ನಮ್ಗೆ ಅವ್ರ ಹತ್ರ ಹೇಳಕ್ಕೆ ಒಂದು ಮುಖ ಉಳ್ತೈತೆ.
ಜನರಿಗೆ ಹೇಳಿನಪ್ಪ, ಸಾರ್ವಜನಿಕ ಸಭೆಯಲ್ಲಿ ಹೇಳ್ತೀನಿ ನಾನು, ಏನಾಯಿತು, ಏನು ವಿಫಲ ಆಯಿತು. ಒಟ್ಟಾರೆ ದೇಶದ ಆರ್ಥಿಕ ಪರಿಸ್ಥಿತಿ ಕೆಟ್ಟು ಹೋಗಿದೆ ಮೋದಿ ಬಂದ ಮೇಲೆ. ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಏನು ಸ್ವಾತಂತ್ರ್ಯ ಬಂದ ಮೇಲೆ ಐವತ್ತಾರರಿಂದ ಅಡ್ಮಿನಿಸ್ಟ್ರೇಷನ್ ಸ್ಟಾರ್ಟ್ ಆಯ್ತಲ್ಲ, ಎರಡ್ ಸಾವಿರದ ಹದಿನಾಲ್ಕರವರೆಗೆ ವಿವಿಧ ಸರ್ಕಾರಗಳು ಬಂತಲ್ಲ, ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಇತ್ತು ಸರ್ಕಾರ. ಮೋದಿ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ. ಅಂದ್ರೆ ಹೆಚ್ಚು ಕಡಿಮೆ ಎರಡೂವರೆ ಇಪ್ಪತ್ತು ಹೆಚ್ಚು ಸಾಲ ಮಾಡಿದ. ಅದೇನು ಅಭಿವೃದ್ಧಿ ಆಯ್ತು? ಏನ್ ಡ್ಯಾಮ್ ಕಟ್ಟಾನ, ಏನ್ ರೈಲ್ವೆ ಅವು ಮಾಡ್ಯಾರ ದೇಶದಾಗ, ಏನ್ ಸಾರಿಗೆ ಕಾಲೇಜ್ ಅವು ತೆಗ್ದಾರ? ನೈಂಟಿ ನೈನ್ ಪರ್ಸೆಂಟ್ ಇವತ್ತೇನಾಗ್ಯಾವಲ್ಲ, ಹಿಂದಿನ ಸರ್ಕಾರ ಆದಾಗ ಆಗಿದ್ದು, ಮೋದಿ ಬಂದ್ಮೇಲೆ ಏನೂ ಆಗಿಲ್ಲ. ಮೋದಿ ಬಂದ್ಮೇಲೆ ನ್ಯಾಷನಲ್ ಹೈವೇ ನಾವು ಮಾಡಿದ್ವಿ, ಡಾಮರ್ ಹಾಕಿದ್ವು. ರೈಲ್ವೆ ನಾವು ಮಂಜೂರು ಮಾಡಿದ್ವಿ, ಇಷ್ಟು ಮುಂದೆ ಬ ಇದನ್ನು ಮಾಡಿದ್ವು. ಒಂದು ಏನೂ ಮಾಡಿಲ್ಲ ಮೋದಿ ಸರ್ಕಾರ. ಜನರಿಗೆ ಒಳ್ಳೆ ಕೆಲಸನೂ ಮಾಡಿಲ್ಲ, ಯಾವ ಜನರಿಗೆ ಒಳ್ಳೇದು ಮಾಡಿಲ್ಲ. ಎಲ್ಲ ವಿಚಾರಗಳನ್ನು ನಾನು ಹೇಳ್ತೀನಿ ಸಾರ್ವಜನಿಕ ಸಭೆಯಲ್ಲಿ. ಅದಕ್ಕೆ ಮೋದಿಯಿಂದ ಏನೂ ಪ್ರಯೋಜನ ಇಲ್ಲ, ಮೋದಿ ಓಟ್ ಹಾಕಲ್ಲ ಜನ. ಅದನ್ನು ನೋಡೋಣ. ಇವತ್ತು ನಮ್ಮ ಪಾರ್ಟಿನಲ್ಲಿ, ಅವ್ರ ಪಾರ್ಟಿನಲ್ಲಿ ವೋಟಿಂಗ್ ಶೇರ್ ಏನಿದೆ, vote share of the B J P today is around thirty five percent, ನಮ್ದು ಇಪ್ಪತ್ತು ಪರ್ಸೆಂಟ್ ಇದೆ. ಅಂದರೆ ನಾನು ಹೇಳಿದ್ರೆ ಆಲ್ ಇಂಡಿಯಾ ಅವರೇಜ್.
ಹಿಂಗಾಗಿ ಒಂದು ಹದಿನೈದು ಪರ್ಸೆಂಟ್ ಅವರು ಒಂದು ಹಂತದಲ್ಲಿ ಮುಂದೆ ಬಂದ್ಬಿಟ್ಟಿದ್ದಾರೆ. ಈಗ ನಾವು ಕೂಡ ಅದ್ರ ಜೊತೆ ಫೈಟ್ ಮಾಡಬೇಕು. ಬೇರೆ ಬೇರೆ ಸಮಸ್ಯೆಗಳಿಂದ ನಾವು ಒಂದು ಕಾಲಕ್ಕೆ ಹಿಂದುಳಿದಿರ್ಬೋದು. ಆದರೆ ಕಾಂಗ್ರೆಸ್ ಪಾರ್ಟಿ ಒಂದು ಕಾಲದಲ್ಲಿ ದೇಶದಲ್ಲಿ ಐವತ್ತೆರಡು ಪರ್ಸೆಂಟ್ ವೋಟ್ ಬಂದದ್ದು ಇಂದಿರಾ ಗಾಂಧಿ ಕಾಲದಲ್ಲಿ ಮ್ಯಾಕ್ಸಿಮಮ್. ಅದಕ್ಕೆ how India people will vote? ಏನು ಸುಮ್ ಸುಮ್ಮನೆ ಜನ ಎತ್ತಬೇಕಾದ ವೋಟ್ ಹಾಕೋದಿಲ್ಲ.